ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರು ಕದಳಿಯತ್ತ ಜಂಗಮರೊಡನೆ ನಡೀತಾ ಇರ್ತಾರೆ. ದಾರಿಯಲ್ಲಿ ಸಿಕ್ಕಂತಹ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ ಪ್ರವಚನ ಕಾರ್ಯಗಳನ್ನು ನಡೆಸುತ್ತಾ ಸಾಗ್ತಾ ಇರ್ತಾರೆ. ಆಗ ಒಂದು ಹಳ್ಳಿಯಲ್ಲಿ ಒಂದು ಅಪೂರ್ವ ಘಟನೆಯು ನಡೆಯುತ್ತೆ. ಮುತ್ತೂರಿನ ಗೌಡರಾದಂತಹ ಮಲ್ಲಪ್ಪನವರು ಸ್ವತಃ ಧರ್ಮಭೀರುಗಳಾಗಿರ್ತಾರೆ. ಅಕ್ಕ ಮಹಾದೇವಿಯವರು ಅವರ ಒಂದು ಹಳ್ಳಿಗೆ ಬಂದಾಗ ಅವರನ್ನ ಆಧರಿಸಿ ತಮ್ಮ ಮನೆಗೆ ಪೂಜೆಗೆ ಕರೆದುಕೊಂಡು ಹೋಗ್ತಾರೆ. ನಾಳೆಯ ದಿನ ಒಬ್ಬ ಗುರುಗಳು ಬರ್ತಾರೆ, ಒಂದೆರಡು ದಿನ ತಂಗಿ ಹೋಗಿ ಅಂತ ನಿವೇದನೆಯನ್ನ ಮಾಡ್ತಾರೆ. ಆ ಮಾತನ್ನ ಕೇಳಿದ ಅಕ್ಕ ಮಹಾದೇವಿಯವರು ಉಳಿದುಕೊಳ್ತಾರೆ. ಆ ಗುರುಗಳು ಬಂದಾಗ ಯಾವ ರೀತಿಯಾಗಿ ಪೂಜೆ ನಡೆಯುತ್ತಿತ್ತು, ಯಾವ ಆಡಂಬರದಿಂದ ನಡೆಯುತ್ತಿತ್ತು ಹಾಗೂ ಊರಿಗರು ಕೂಡ ಆ ಪೂಜೆಯನ್ನ ನೋಡಿ ಏನನ್ನ ಮಾತಾಡಿಕೊಳ್ಳುತ್ತಾ ಇದ್ದರು ಅಂತ ನಾವು ಕಳೆದ ಅಧ್ಯಾಯದಲ್ಲಿ ತಿಳಿದುಕೊಳ್ತೇವೆ. ಅದೆಲ್ಲ ಆಡಂಬರವನ್ನ ನೋಡ್ತಾ ಇದ್ದಾಗ ಅಕ್ಕ ಮಹಾದೇವಿಯವರ ನೆನಪಿನ ಚಕ್ರ ಹಿಂದಕ್ಕೆ ಓಡುತ್ತೆ. ಅನುಭವ ಮಂಟಪದ ಒಂದು ಘಟನೆ. ಆ ಘಟನೆ ಯಾವುದಿತ್ತು ಬನ್ನಿ ತಿಳಿಯೋಣ. ಅಕ್ಕ ಮಹಾದೇವಿಯವರ ನೆನಪಿನ ಚಕ್ರ ಹಿಂದಕ್ಕೆ ಗರಗರನೆ ಓಡಿತು. ಅಂದು ಮಹಾಮನೆಯಲ್ಲಿ ನಡೆದ ಘಟನೆ. ಅತಿಥಿಯೋರ್ವನು ಆಡ್ಯತೆಯಿಂದ ತಳಿಕೆಯಲ್ಲಿ ಇಟ್ಟಂತಹ ಪ್ರಸಾದದಲ್ಲಿ ಅರ್ಧದಷ್ಟನ್ನ ಚೆಲ್ಲಿದ. ಬಸವಣ್ಣನವರ ಸೂಕ್ಷ್ಮ ದೃಷ್ಟಿ ಅದನ್ನ ಗ್ರಹಿಸಿತ್ತು. ಮತ್ತೆ ಸಂಜೆಯ ಪ್ರಸಾದಕ್ಕೆ ಅವನು ಕುಳಿತಾಗ ಅಪ್ಪನವರು ತ್ವರಿತ ವೇಗದಲ್ಲಿ ಧಾವಿಸಿ ಬರಿದಾದ ತಳಿಗೆಯಲ್ಲಿ ಮುತ್ತು ರತ್ನಗಳನ್ನ ಸುರಿದರು. ಅವನು ವ್ಯಗ್ರಗೊಂಡ. ಎಡೆ ಮಾಡುವವನಿಗೆ ಝಂಕಿಸಿ, ಏನಯ್ಯ, ಮುತ್ತು ರತ್ನಗಳನ್ನ ಉಣ್ಣಲು ಬರುವುದೇ? ತಮಗೇನು ಬೇಕು ಶರಣರೇ? ಅವನು ಶಾಂತನಾಗಿ ಕೇಳಿದ್ದ. ಜೋಳ ರಾಗಿಗಳ ಉಣಿಸುಗಳು, ಅತಿಥಿ ಹೇಳಿದನು. ಅವಕ್ಕಿಂತಲೂ ಮುತ್ತು ರತ್ನಗಳೇ ಬೆಳೆಯುಳ್ಳವು ಅಲ್ಲವೇ? ಆದ್ರೆ ತಿನ್ನಲು ಬರೋದೆ? ನಿನಗೆ ತಲೆ ಸರಿಯುಂಟೆ? ಕೆರಳಿದ ಧ್ವನಿಯಲ್ಲಿ ಆ ಆಗಂತಕನು ನುಡಿದಾಗ ಅಣ್ಣನವರು ಕಾಡಿಸಿಕೊಂಡರು. ಅದನ್ನೇ ತಮಗೆ ಮನವರಿಕೆ ಮಾಡಬೇಕಾಗಿತ್ತು ಶರಣರೇ. ಉಣ್ಣಲು ತಿನ್ನಲು ಬರುವ ಆಪ್ಯಾಯನ ಪ್ರಸಾದವನ್ನ ಚೆಲ್ಲುವುದು, ಕೆಡಿಸುವುದು ಮಹಾದ್ರೋಹ. ಹೊನ್ನು ಮುತ್ತು ರತ್ನಗಳಿಲ್ಲದೆ ಮಾನವ ಬದುಕಬಹುದು, ಅನ್ನವಿಲ್ಲದೆ ಬದುಕಲಾರ. ಅಂದಾಗ ಆಡ್ಯತೆ ಒಣ ಪ್ರತಿಷ್ಠೆಯಿಂದಾಗಲಿ ದೇವರ ಹೆಸರಿನಲ್ಲಾಗಲಿ ಚೆಲ್ಲುವುದು ಸುಡುವುದು ಮಾನವ ಕುಲಕ್ಕೆ ಮಾಡಬಹುದಾದಂತಹ ಅಪಚಾರ. ಆ ವ್ಯಕ್ತಿಯು ಪಶ್ಚಾತ್ತಾಪ ಪಟ್ಟಿದ್ದ, ಅವಿವೇಕದ ವರ್ತನೆಯನ್ನ ತಿದ್ದಿಕೊಂಡಿದ್ದ. ಆದರೆ ಇಂದು ದೇವರ ಹೆಸರಿನಲ್ಲಿ ಎಂತಹ ಅಪವ್ಯಯ ಎಂದು ಅಕ್ಕ ಮಹಾದೇವಿ ಮಮ್ಮಲ ಮರುಗಿದಳು.
ಪೂಜೆಯುದ್ದಕ್ಕೂ ಭೋರ್ಗರೆಯುವಂತಹ ಮೊರೆಯುವ ಗಂಟೆ ಜಾಗಟೆಗಳ ನಿನಾದ ಬೇರೆ ಆಕೆಯ ಚಿತ್ತವನ್ನ ಕಲಕಿತ್ತು. ಪೂಜೆ ಧ್ಯಾನಗಳಿರುವುದು ಮನಃಶಾಂತಿಯನ್ನ ಹೊಂದಲಿಕ್ಕೆ. ಈ ಬಗೆಯ ಪೂಜೆ ಮನಸ್ಸನ್ನ ಇನ್ನೂ ಉದ್ರಿಕ್ತಗೊಳಿಸುವುದು. ಪಂಚಲೋಹದ ಗಂಟೆ ಉತ್ಪಾದಿಸುವ ಓಂಕಾರ ನಾದವನ್ನ ಶ್ರುತಿಯಾಗಿರಿಸಿಕೊಂಡು ಅನಾಹತ ಹೃದಯನಾದವನ್ನ ಆರಂಭಿಸಲು ಒಂದು ಸಾಧನ. ಆದರೆ ಈ ಸದ್ದು ಕಿವಿಯನ್ನೇ ಗಡುಚಿಕ್ಕುತ್ತಿದೆ. ಮಂತ್ರಕ್ಕಿಂತಲೂ ಉಗುಳೆ ಹೆಚ್ಚೆಂಬಂತೆ ಎಷ್ಟು ಆಡಂಬರದ ಪೂಜೆ ಇದು. ಅಚ್ಚರಿಯ ಕಡಲಲ್ಲಿ ತೇಲುವಾಗಲೇ ಪೂಜೆ ಮುಕ್ತಾಯಗೊಂಡು ಮಂಗಲ ಕೇಳಿತು. ಪೂಜೆಯ ನಂತರ ಪ್ರಸಾದ ಸ್ವೀಕಾರ. ಗೌಡರು ತಮ್ಮ ಜನ್ಮವನ್ನ ಸಾರ್ಥಕಪಡಿಸಿಕೊಳ್ಳಲು, ಗುರುಗಳ ಒಲಿಮೆ ಪಡೆಯಲು ಶಕ್ತಿಗನುಸಾರವಾಗಿ ವ್ಯಯ ಮಾಡಿ ಭಕ್ಷ್ಯಭೋಜ್ಯಗಳನ್ನ ಸಿದ್ಧಪಡಿಸಿದ್ದರು. ಅಕ್ಕ ಮಹಾದೇವಿ ವಿಚಿತ್ರವಾದ ವ್ಯಥೆಯನ್ನ ಅನುಭವಿಸುತ್ತಿದ್ದಳು. ತಲೆಯಲ್ಲಿ ಪುನಃ ಪುನಃ ಇದೇ ವಿಚಾರ ಮರುಕಳಿಸುತ್ತಿತ್ತು. ಒತ್ತಡೆ ಕೂಸು ಅತ್ತರೆ ಕುಡಿಯಲು ಮಿಳ್ಳೆ ಹಾಲಿಲ್ಲ, ಇನ್ನೊತ್ತಡೆ ದೇವರ ಹೆಸರಿನಲ್ಲಿ ಚೆಲ್ಲಾಟ. ಈ ನೆನಪು ಅವಳ ಹೃದಯವನ್ನ ಬಟ್ಟೆಯಂತೆ ಹಿಂಡುತ್ತಿತ್ತು. ತನ್ನನ್ನ ಪ್ರಸಾದ ಸ್ವೀಕರಿಸಲಿಕ್ಕೆ ಕರೆದಾಗ ಮೈಯೊಳಗೆ ಕ್ಷೇಮವಿಲ್ಲವೆಂದು ನಿರಾಕರಿಸಿದಳು. ಗುರುಗಳ ಪ್ರಸಾದ ದೋಗರಣೆ ಮುಗಿದ ನಂತರ ಅವರು ಪಡಸಾಲೆಯಲ್ಲಿ ಆಸೀನರಾದರು. ಗೌಡರು ಭಯ ಭಕ್ತಿಯಿಂದ ಅಕ್ಕ ಮಹಾದೇವಿಯ ಪರಿಚಯವನ್ನ ಮಾಡಿಕೊಟ್ಟರು. ಶರಣುಗಳನ್ನ ಅರ್ಪಿಸುತ್ತಾ ಆಕೆ ಆಸೀನಳಾದಾಗ ಗೌಡರು ಹೇಳಿದರು, ಆ ಮಹಾತಾಯಿಯವರು ಕಲ್ಯಾಣದ ಕಡೆಯಿಂದ ಬಂದವರೇ. ಅಕ್ಕ ಮಹಾದೇವಿಯ ಕಣ್ಣುಗಳಲ್ಲಿ ಮಿನುಗುತ್ತಿದ್ದಂತಹ ತೀಕ್ಷ್ಣ ಕಾಂತಿಯನ್ನ ನೋಡಿ ಆ ತಾಪಸಿಗಳು ಬೆರಗಾದರು. ಆದರೆ ತಮ್ಮ ಗೌರವವನ್ನ ಕಾಯ್ದುಕೊಳ್ಳುವುದಕ್ಕಾಗಿ ಅವರು ಶ್ರೀಮದ್ಗಾಂಭೀರ್ಯ ಬಿಗುಮಾನಗಳಿಂದಲೇ ಬಸವಣ್ಣನವರ ದರ್ಶನವಾಯಿತೇ ಎಂದು ಕೇಳಿದರು. ಅಕ್ಕ ಮಹಾದೇವಿ ಮನದಲ್ಲೇ ಮುಸಿನಕ್ಕು ಅಂದುಕೊಂಡಳು. ರಾಜ್ಯದ ಮಹಾ ಅಮಾತ್ಯರಾಗಿ ಧರ್ಮಗುರು ಮಂತ್ರಪುರುಷ ಜನರ ಆರಾಧ್ಯ ದೈವವಾಗಿದ್ದು ಆ ಅಪ್ಪನವರು ಸದ್ವಿನಯದ ಸಾಕಾರವಾಗಿರುವರು. ಏನೂ ಇಲ್ಲದೆ ಇಲ್ಲಿ ಅದೆಷ್ಟು ಬಿಗುಮಾನ. ಪೂರ್ವ ಜನ್ಮದ ಪುಣ್ಯ ಸಂಚಯದಿಂದ ಅವರ ದರ್ಶನ ಲಾಭ ದೊರೆಯಿತು, ಅನುಗ್ರಹವೂ ಆಯಿತು. ತಾವು ಅವರ ದರ್ಶನವನ್ನ ಪಡೆದಿರುವಿರಾ? ಅಕ್ಕ ಮಹಾದೇವಿ ಕೇಳಿದಳು. ಇನ್ನೂ ಇಲ್ಲ, ಅತ್ತ ಕಡೆಗೆ ಹೊರಟಿರುವೆ. ನಮ್ಮ ಸದ್ಗುರುಗಳು ಕಾಳಾಮುಖ ಪರಂಪರೆಯವರು ಆಗಿದ್ದು ಬಸವಣ್ಣನವರ ತತ್ವದ ಪ್ರಭಾವಕ್ಕೆ ಒಳಗಾಗಿ ದೀಕ್ಷೆಯನ್ನ ಪಡೆದು ಲಿಂಗವಂತರಾದರು. ಅವರು ಶಿವೈಕ್ಯರಾಗುವ ನಮ್ಮನ್ನ ಆ ಮಠಕ್ಕೆ ಉತ್ತರಾಧಿಕಾರಿಗಳನ್ನಾಗಿ ಮಾಡಿ ದೇಹ ಬಿಟ್ಟರು. ಹಾಗೆ ಅಗಲುವಾಗ ಜೀವಮಾನದಲ್ಲಿ ಒಮ್ಮೆಯಾದರೂ ಬಸವಣ್ಣನವರ ದರ್ಶನವನ್ನ ಪಡೆಯಲು ತಪ್ಪಬಾರದೆಂದು ಆಜ್ಞಾಪಿಸಿದರು. ಗುರುಗಳ ಅಭೀಷ್ಟೆಯನ್ನ ಪೂರೈಸಲೋಸುಗ ಅತ್ತಲೇ ಸಾಗುತ್ತಲಿರುವೆವು.
ಬಹಳ ಸಂತೋಷ. ಆದರೊಂದು ಸೂಚನೆ, ಸರಳತೆಯ ಸಾಕಾರ ಮೂರ್ತಿಗಳಾದಂತಹ ಅಪ್ಪನವರ ದರ್ಶನಕ್ಕೆ ಇದೇ ಆಡಂಬರದಲ್ಲಿಯೇ ಹೋಗದಿರಿ. ಅಕ್ಕ ಮಹಾದೇವಿ ನಸುನಕ್ಕು ಹೇಳಿದಾಗ ತಾಪಸಿಗಳು ಅಪಮಾನಿತರಾದಂತೆ ಕಂಡರು. ಇದರಲ್ಲಿ ಆಡಂಬರವೇನು ಬಂದಿತು? ಶಿವನ ಪೂಜೆಯನ್ನ ವೈಭವದಿಂದಲೇ ನೆರವೇರಿಸಬೇಕಾಗುತ್ತದೆ. ನಮ್ಮ ಮಠ ಪೀಠದ ಸ್ಥಾನಮಾನವನ್ನ ಗೌರವಪೂರ್ವಕವಾಗಿ ಕಾಪಾಡಿಕೊಳ್ಳಬೇಕಾದುದು ನಮ್ಮ ಆದ್ಯ ಕರ್ತವ್ಯ. ಜಗತ್ತಿನ ಸೇವೆ ಮಾಡುವುದರಿಂದ ಗೌರವವನ್ನ ಹೊಂದಬಹುದೇ ವಿನಃ ಶೋಷಣೆಯಿಂದಲ್ಲ. ಧರ್ಮ ಧಾರ್ಮಿಕ ಗುರುಗಳು ಇರಬೇಕಾದದ್ದು ಆಜ್ಞ ಜನರ ಶೋಷಣೆಗಲ್ಲ, ಅವರ ಜಾಗೃತಿ ಉದ್ಧಾರಗಳಿಗೆ. ಸರಳವಾದಂತಹ ಶ್ರೀ ಸಾಮಾನ್ಯನ ಧರ್ಮವನ್ನ ಬಸವಣ್ಣನವರು ಕೊಟ್ಟಿರುವಾಗ ಮತ್ತು ಅದನ್ನ ಸಿರಿವಂತರ ಸತ್ತನ್ನಾಗಿ ಮಾಡುತ್ತಾ ಬಡವರಿಗೆ ಅದು ಅಸಾಧ್ಯವೇನು ಎಂಬ ಭಾವವನ್ನ ಹುಟ್ಟಿಸುತ್ತಿರುವಿರಿ. ಆರೋಗ್ಯ ರಕ್ಷಣೆ, ಮಾನಸಿಕ ಉಲ್ಲಾಸಗಳಿಗಾಗಿ ಸ್ನಾನವೂ ಒಂದು ಸಾಧನ. ಆದರೆ ಅದೇ ಒಂದು ನಿಯಮವಾಗಬಾರದು. ಜಗತ್ತಿಗೆಲ್ಲ ಮಳೆಯನ್ನ ಧಾರೈಸುವಂತಹ ಪರಮಾತ್ಮನಿಗೆ ನೂರೊಂದು ಕೊಡಗಳ ಮಜ್ಜನ ಮಾಡಿಸುವುದೇ ಬಹುದೊಡ್ಡ ಸಾಧನೆ ಎಂದು ತಿಳಿದಿರುವಿರಿ. ಅನ್ಯಾವಲಂಬಿ ಯಾರೋ ಭಕ್ತರು ಸೇದಿಕೊಟ್ಟ ನೀರನ್ನ ದುಡ್ಡು ಪಡೆದು ಎರೆಸಿಕೊಳ್ಳುವುದು ಎಂತಹ ನೇಮ? ಸ್ವತಃ ನೀವೇ ನೀರನ್ನ ಸೇದಿರಿಸಿಕೊಂಡು ಎರೆದರೆ ನಿಮ್ಮ ನಿಷ್ಠೆಗಾದರೂ ದೇವನು ಮೆಚ್ಚಬಹುದು. ಅವನು ಮೆಚ್ಚದಿದ್ದರೆ ಹೋಗಲಿ, ಕಡೆಗೆ ತಮಗಾದರೂ ವ್ಯಾಯಾಮವಾಗುವುದೆಂದು ಸಮಾಧಾನ ಪಡಬಹುದು. ಭಕ್ತರ ಬದುಕಿನ ಸಂಕಷ್ಟದ ಭಾರವನ್ನ ಹಗುರ ಮಾಡಲಿಕ್ಕೆ ಪೂಜೆ ಧ್ಯಾನಗಳೇ ಇರಬೇಕೇ ಹೊರತು ಇನ್ನಷ್ಟು ಹೊರೆಯನ್ನ ಹೇರಲಿಕ್ಕಲ್ಲ. ಇದು ಹೊರೆಯಲ್ಲ. ಪೂಜೆಯನ್ನ ಮಾಡುವವರಿಗೆ, ಪೂಜೆಗೆ ಸಹಾಯ ಮಾಡುವವರಿಗೆ ಇಬ್ಬರಿಗೂ ಪುಣ್ಯ ಬರುವುದು, ಸ್ವಾಮಿಗಳು ಹೇಳಿದರು. ಸ್ವಾಮಿಗಳೇ, ತಾವು ಹಿರಿಯರು ನಿಜ. ಅಂತರಾವಲೋಕನ ಮಾಡಿಕೊಳ್ಳಿರಿ. ಪುಣ್ಯಾಪೇಕ್ಷೆಯಿಂದ ಮಾಡುವುದು ನಿಜವಾದ ಪೂಜೆಯಲ್ಲ. ನಿತ್ಯವಾದ ನಿಜಾನಂದ ಪಡೆಯಲಿಕ್ಕಾಗಿ ಮಾಡುವುದೇ ಸತ್ವಪೂರ್ಣವಾದಂತಹ ಪೂಜೆ. ನೀವು ಮಾಡುವ ಈ ಬಗೆಯ ಪೂಜೆ ಆತ್ಮಾನಂದವನ್ನ ದೊರಕಿಸಲಾರದು. ಏಕೆಂದರೆ ಅಕ್ಕಿ ಇಲ್ಲದ ತುಷಕ್ಕೆ ಅಗ್ಗವಣೆಯ ಎರೆದರೆ ಅದೆಂದಿಗೆ ಬೆಳೆದು ಫಲವೊಪ್ಪತ್ತಯ್ಯ. ಅರಿವಿಲ್ಲದವರಿಗೆ ಆಚಾರವಿದ್ದರೆ ಅರಕೆಗೆಟ್ಟು ಸುಖವೆಂದುಪ್ಪುದಯ್ಯ. ಹೊರೆದ ಪರಿಮಳ ಸ್ಥಿರವಾಗಬಲ್ಲುದೆ. ಎನ್ನ ದೇವ ಚನ್ನ ಮಲ್ಲಿಕಾರ್ಜುನನರಿಯದವರಿಗೆ ಆಚಾರವಿಲ್ಲ ಕಾಣಿರಣ್ಣ. ತಮ್ಮ ಆಡಂಬರದ ಪೂಜೆಯನ್ನ ಕಂಡೆ, ಅದು ಅಕ್ಕಿ ಇಲ್ಲದ ಸಿಪ್ಪೆಯಂತಿದೆ. ಅದಕ್ಕೆ ಎಷ್ಟು ದಿನ ಸಾಧನೆಯ ನೀರನ್ನ ಎರೆದರೇನು, ಫಲಿಸಲಾರದು. ಅರಿವು ತಿಳುವಳಿಕೆ ಇಲ್ಲದಂತಹ ಯಾಂತ್ರಿಕ ಆಚರಣೆಯಿಂದ ನಿಜವಾದ ಸುಖ ಸಿಗದು. ಅಂತಃಕರಣ ಪರಿಶುದ್ಧತೆ ಪಡೆಯದೆ ಮಾಡುವ ಉಪಾಸನೆಯಂತೂ ಬಲು ವ್ಯರ್ಥ.
ಅದರ ಸಾಧನೆಗಾಗಿಯೇ ನೇಮ ಪೂಜೆಗಳೆಲ್ಲವೂ. ಮನಸ್ಸನ್ನ ನಿಗ್ರಹಿಸಲಿಕ್ಕೆ, ಸಂಕಲ್ಪವನ್ನ ಪೂರೈಸಲಿಕ್ಕೆ ಅನುವಾಗುವಂತಹ ಕೃಪೆಯು ನೇಮವಾಗಬಹುದೇ ವಿನಃ ಭಕ್ತರನ್ನ ಮರುಳುಗೊಳಿಸುವಂತಹದಲ್ಲ. ಗೌಡರನ್ನ ಹೆದರಿಸಲು ಅಪ್ಪನವರ ವಚನವನ್ನ ಉದಾಹರಿಸಿ ನಡೆದು ತಪ್ಪದೆ ನುಡಿದು ಹುಸಿಯದೆ ಇರಬೇಕೆಂದಿರಿ. ಆ ವಚನದಲ್ಲಿ ಬರುವ ಮೊದಲ ವಾಕ್ಯ ಬಂದುದ ಕೈಕೊಳ್ಳಬಲ್ಲರೆ ಅದು ನೇಮ ಎಂಬುದನ್ನೇಕೆ ಉದಾಹರಿಸಲಿಲ್ಲ? ಬೇಕು ಬೇಡೆಂಬುದನ್ನ ದಾಟಿ ಸಹಜ ಸ್ಥಿತಿಗೆ ಬರಬೇಕಲ್ಲವೇ? ತಾಪಸಿಗಳು ಗಂಭೀರರಾಗಿ ಕುಳಿತು ಆಲಿಸುತ್ತಿದ್ದರು. ಸೌಂದರ್ಯವನ್ನ ಹೆಚ್ಚಿಸಲು ಆಭರಣಗಳು ಬೇಕು. ತೊಟ್ಟ ಆಭರಣಗಳು ಮೈಯನ್ನೇ ಮುಚ್ಚಿಬಿಟ್ಟರೆ ಅವು ಅಲಂಕಾರವಾಗದೆ ಹೊರೆಯಾಗುವುದಷ್ಟೇ. ಅದೇ ರೀತಿ ನಮ್ಮ ಭಾವೋದ್ದೀಪನೆಗೆ ಅರ್ಚನೆ ಉಪಾಸನೆಗಳು ಬೇಕು. ಆದರೆ ಭಕ್ತಿಯನ್ನೇ ಬೆಳೆಸದ ಆಡಂಬರದ ಆಚರಣೆಗಳು ಹೊರೆಯೇ ಸರಿ. ಆಡುಗಳ ದಾಯಾದಿಗಳಂತೆ ಪತ್ರೆಯ ಗಿಡವನ್ನ ತರಿದು ಪುಟ್ಟಿ ಪುಟ್ಟಿ ಪತ್ರೆ ಒಟ್ಟಿ ಪೂಜಿಸಿದಲ್ಲಿ ಫಲವೇನು? ಅತಿ ಮುಖ್ಯವಾದಂತಹ ದೃಷ್ಟಿಯೋಗ ಧ್ಯಾನಗಳನ್ನ ಮಾಡಬಾರದೆ? ಮರದ ಹೂವ ಕೊಯ್ದ ಮರಕ್ಕೇರಿಸಿ ನಾನು ಮಾಡಿದೆ ಎಂಬ ಹಮ್ಮಿನಲ್ಲಿ ಹೊರಳಾಡುವುದೇಕೆ? ಇದು ಲಿಂಗದೇವನೊಡ್ಡಿದ ಮಾಯೆಯೇ ಎನ್ನುತ್ತಾರೆ ಅಪ್ಪನವರು. ಹುತ್ತವ ಬಡಿದಡೆ ಹಾವು ಸಾಯದಂತೆ ಇಂತಹ ಯಾಂತ್ರಿಕ ಆಡಂಬರದ ಪೂಜೆಯಿಂದ ವ್ಯಕ್ತಿತ್ವವು ವಿಕಾಸವಾಗದು. ಇಷ್ಟಲಿಂಗಾರ್ಚನೆಯನ್ನ ಅದೆಷ್ಟು ವೈಭವಯುತವಾಗಿ ಮಾಡಿದಿರಿ. ಆದರೆ ಆವು ಅಟ್ಟದ ಮೇಲೆ ಕರು ಬೆಟ್ಟದ ಮೇಲೆ ಎಂಬಂತೆ ಲಿಂಗವನ್ನ ಅಂಗದಿಂದ ಅಗಲಿಸಿಟ್ಟು ಪೂಜಿಸಿದರೆ ಸಾಮರಸ್ಯದ ಆನಂದ ದೊರೆದೀತಿ. ಮತ್ತು ದಿನನಿತ್ಯ ದೂರವಿರಿಸಿದರೆ ಅರ್ಚಿಸಿದರೆ ಚಿತ್ಕಳೆಯಿಂದ ಅದು ಒಡಗೂಡಲುಂಟೆ. ಅಕ್ಕ ಮಹಾದೇವಿ ನಿರ್ಭೀತಳಾಗಿ ಹೇಳಿದಳು, ಅದೇ ಕವ್ವ, ಲಿಂಗವನ್ನಿಟ್ಟ ಹರಿವಾಣಕ್ಕೆ ಸೂತ್ರ ಕಟ್ಟಿ ನಾವು ಹಿಡಿದಿರುತ್ತೇವೆ ಅಷ್ಟೇ. ಪತಿಯಿಂದ ಓಲೆ ಬಂದಾಗ ಅಗಲಿದ್ದ ಸತಿಗೆ ಆನಂದವಾಗುವುದು ನಿಜವಾದರೂ ಪ್ರತ್ಯಕ್ಷ ಪತಿಯನ್ನ ಕಂಡಾಗ ಆಗುವ ಆನಂದಕ್ಕೆ ಅದು ಸರಿ ಬಂದೀತೆ. ಭಕ್ತಿಯು ಹೃದಯದ ನಿಕ್ಷೇಪ. ಲಿಂಗಪತಿ ಶರಣ ಸತಿಯರನ್ನ ಸನಿಹಕ್ಕೆ ತರಬೇಕಾದಂತಹ ಮಂಗಳ ಸೂತ್ರವೇ ಹೊರತು ಆಡಂಬರದ ಪ್ರದರ್ಶನಕ್ಕಿಡುವಂತಹ ಆಸ್ತಿಯಲ್ಲ. ನಮಗಾಗಿ ನಾವು ಮಾಡೋದಿಲ್ಲ, ಭಕ್ತರ ಸಂತೃಪ್ತಿಗಾಗಿ ಇದನ್ನೆಲ್ಲ ಮಾಡಬೇಕಾಗುವುದಮ್ಮ. ಸ್ವಲ್ಪ ಠೇಂಕಾರ ಬಿಗುಮಾನದಿಂದ ಸ್ವಾಮಿಗಳು ನುಡಿದರು. ನಿಮ್ಮ ಆಚರಣೆಯು ಮೂಢಭಕ್ತರ ಅಲ್ಪಬುದ್ಧಿಯನ್ನ ತಣಿಸಬಹುದೇ ವಿನಃ ವೈಚಾರಿಕ ವಿಮರ್ಶಾತ್ಮಕ ಪ್ರಜ್ಞೆಯನ್ನಲ್ಲ. ಅಂತರಂಗದ ಪರಿಪಕ್ವತೆಗೆ ಪ್ರಯತ್ನಿಸದೆ ಬರೀ ಬಹಿರಂಗದ ಕ್ರಿಯೆಗಳಲ್ಲಿ ತೊಡಗುವುದು ಪರಿಮಳವನ್ನ ಕೃತಕ ಹೂವಿಗೆ ಸಿಂಪಡಿಸಿದಂತೆ. ಕೃತಕ ಹೂವಿನಿಂದ ಶಿವನೆಂಬ ದುಂಬಿ ಆಕರ್ಷಿಸವಾಗದು.
ಮಗುವು ಬಯಸಿದನ್ನ ಕೊಡುವವಳು ನಿಜವಾದ ತಾಯಿಯಲ್ಲ, ಮಗುವಿಗೆ ಅವಶ್ಯಕವಾದುದನ್ನ ಕೊಡುವವಳು ಉತ್ತಮ ತಾಯಿ. ಹಾಗೆಯೇ ಅಜ್ಞಾನಿಗಳಾದಂತಹ ಭಕ್ತರು ಬಯಸಿದುದನ್ನ ನೀಡುವವರು ನಿಜ ಗುರುಗಳಲ್ಲ, ಅವರ ಉದ್ಧಾರಕ್ಕೆ ಅವಶ್ಯಕವಾದುದನ್ನ ಕೊಡುವವರು ನಿಜ ಗುರುಗಳು. ನೋಡವ್ವ, ನಿನಗಿನ್ನೂ ಸಮಾಜ ಪ್ರಜ್ಞೆ ಇಲ್ಲ. ಲಕ್ಷಾವಧಿ ಜನರು ದುಚ್ಚಟ ದುರ್ಗುಣಗಳಿಗೆ ಹಾಳು ಮಾಡೋರು, ಕುಡಿತ ಜೂಜುಗಳಿಗೆ ವ್ಯಯಿಸುವರು. ಅಂತಹ ದುಡ್ಡನ್ನ ಪೂಜೆಗಾಗಿ ವೆಚ್ಚ ಮಾಡಿದರೆ ತಪ್ಪೇನೋ? ನಿಮ್ಮ ಆಕಾಂಕ್ಷೆ ಚೆನ್ನಾಗಿದೆ, ಆದರೆ ಸಾಧನೆ ತರ್ಕಬದ್ಧವಾಗಿಲ್ಲ. ಅಂತಹ ದುಡ್ಡನ್ನ ಸ್ವೀಕರಿಸಿ ವಿಧಾಯಕವಾದಂತಹ ರೀತಿಯಲ್ಲಿ ಬಳಸಿರಿ, ಸಮಾಜದ ನಿರ್ಮಾಣಕ್ಕೆ ವಿನಿಯೋಗಿಸಿರಿ. ಅದು ಬಿಟ್ಟು ಸಾವಿರದ ಒಂದು ಲಕ್ಷದ ಒಂದು ತುಪ್ಪದ ಆರತಿಗಳನ್ನು ಬೆಳಗಿ ಖಂಡುಗ ತುಪ್ಪ ಸುಡುವ ಆಪ್ಯಾಯನ ಪ್ರಸಾದವನ್ನ ಕೆಡಿಸುವ ಆಚಾರವು ಯಾವ ದೇವರಿಗೆ ಮೆಚ್ಚುಗೆ ಎನಿಸುವುದು? ಬೆಂಕಿಗೆ ಎರೆದು ತುಪ್ಪವನ್ನು ಸುಡುವುದಕ್ಕಿಂತ ಬಡಹೊಟ್ಟೆಯ ಜಠರಾಗ್ನಿಗೆ ಎರೆದರೆ ದೇವರು ಸಂತೃಪ್ತನಾಗುವನು. ನಾವು ಕೊಡುವ ನೈವೇದ್ಯದ ಮೇಲೆಯೇ ದೇವನೇನು ಬದುಕಿಲ್ಲ. ನಿತ್ಯ ತೃಪ್ತಂಗೆ ನೈವೇದ್ಯದ ಹಂಗೇಕೆ, ಸುರಾಳ ನಿರಾಳಂಗೆ ಮಜ್ಜನದ ಹಂಗೇಕೆ, ಸ್ವಯಂ ಜ್ಯೋತಿರ್ಮಯಂಗೆ ದೀಪರಾಧನೆಯ ಹಂಗೆ ತಕ್ಕೆ. ಮಾಟದಲ್ಲಿ ಮನ ನಂಬಗೆ ಇಲ್ಲದಂತಹ ಅಹಂಕಾರಕ್ಕೀಡಾದಂತಹ ಆಧ್ಯಾತ್ಮ ಸಾಧನೆಯಿಂದಲೇ ಯಾವುದೇ ಸುಖವಿಲ್ಲ. ಮಾಡುವ ಭಕ್ತಿಯ ಹಿಂದೆ ಜ್ಞಾನದ ಸೂತ್ರವಿರಬೇಕು. ಜ್ಞಾನ ಭಕ್ತಿಗಳು ಸೂರ್ಯ ಸೂರ್ಯ ಕಿರಣಗಳಂತೆ. ಆಡಂಬರದ ಖಂಡುಗ ಭಕ್ತಿಯಿಂದ ಹೃದಯ ತುಂಬಿ ಹೊಮ್ಮುವಂತಹ ಒಳಲೆ ಭಕ್ತಿಯೇ ಸಾಕು. ಅಕ್ಕ ಮಹಾದೇವಿಯ ವೈಚಾರಿಕವಾದಕ್ಕೆ ನೆರೆದಂತಹ ಜನರು ತಲೆದೂಗಿದರು. ಆಕೆಯ ಮಾತು ಅವರ ಬುದ್ಧಿಗೆ ಮನದಟ್ಟಾಗಿತ್ತು. ಆದರೆ ತಪಸ್ವಿಗಳು ಸೋಲನ್ನ ಒಪ್ಪಿಕೊಳ್ಳಲು ಸಿದ್ಧರಿರಲಿಲ್ಲ. ಅವರು ಕ್ರುದ್ಧರಾಗಿ ನುಡಿದರು. ಈಗಿನ ಕಾಲದ ತರುಣ ವಯಸ್ಕರೆಂದರೆ ಹೀಗೆ, ಹಿರಿಯರು ಕಿರಿಯರು ಸ್ವಾಮಿಗಳು ಎನ್ನದೆ ಧಿಕ್ಕರಿಸಿ ಮಾತನಾಡೋರು, ದೊಡ್ಡವರ ಆಚರಣೆಯನ್ನ ನಿಂದಿಸೋರು. ಕ್ಷಮಿಸಿ ಮಹಾನುಭಾವರೇ, ಉದ್ದಟತನಕ್ಕೆ ಮಾರು ಹೋಗಲು ನಾವು ಆಧ್ಯಾತ್ಮ ಜೀವನಕ್ಕೆ ಬಂದಿಲ್ಲ. ನಾನು ಮಾಡುವುದು ನಿಂದೆಯಲ್ಲ, ವಿಮರ್ಶೆ, ವಿಶ್ಲೇಷಣೆ. ಬಸವಣ್ಣನವರ ವಚನವನ್ನ ತಮ್ಮ ಶಿಷ್ಯರು ತಪ್ಪಾಗಿ ಬಳಸಿಕೊಂಡುದಕ್ಕೆ ನನಗೆ ನೋವಾಯಿತು. ಅಕ್ಕ ಮಹಾದೇವಿಯು ನುಡಿದು ಗೌಡರ ಕಡೆಗೆ ತಿರುಗಿದಳು. ಗೌಡರೇ, ಧರ್ಮವು ಬೆಳೆಯಬೇಕಾದುದು ಆತ್ಮವಿಶ್ವಾಸದ ಬುನಾದಿಯ ಮೇಲೆ ಹೊರತು ಭಯದ ಮೇಲಲ್ಲ. ತಮ್ಮಂತಹ ಅಗ್ನ ಸಿರಿವಂತರಿರುವಂತಹ ತನಕ ವಿಚಾರದಾಸ್ಯರಲ್ಲಿ ಕೆಡಹುವವರಿಗೆ ಈ ಸಮಾಜದಲ್ಲಿ ಕೊರತೆಯಿಲ್ಲ ಎಂದು ನುಡಿದು ಮೇಲೆದ್ದಂತಹ ಅಕ್ಕ ಮಹಾದೇವಿ ಜಂಗಮ ತಂಡದೊಡನೆ ಹೊರಟು ಬಿಟ್ಟಳು. ಹೋಗುತ್ತಾ ನಿಟ್ಟಿಸುರನ್ನ ಎರೆದು ನುಡಿದಳು. ಪಡುಭೂಮಿಯಾಗಿದ್ದರೆ ಅದನ್ನ ಹೇಗಾದರೂ ಫಲ ನೀಡುವಂತೆ ಮಾಡಬಹುದು. ಕರಿಕೆಯ ಭೂಮಿಯಲ್ಲಿ ಫಲವನ್ನ ತೆಗೆಯುವುದು ಬಹು ಕಷ್ಟ ಸಾಧ್ಯ. ಮೂಢನಂಬಿಕೆಗಳ ನೆಲೆ ಬೀಡಾಗಿರುವಂತಹ ಜನರಲ್ಲಿ ತಮ್ಮ ಪ್ರಗತಿಪರ ವಿಚಾರಗಳ ಬೀಜ ಬಿತ್ತಲು ಬಸವಣ್ಣನವರು ಎಷ್ಟು ಶ್ರಮಿಸುತ್ತಾರೆ. ಎಲ್ಲವೂ ಕರಿಕೆಯ ಹೊಲದಲ್ಲಿ ಬಿತ್ತಿದಂತೆ ವ್ಯರ್ಥವಾಗುತ್ತದೆ.
ಹೌದು ಅಕ್ಕ, ಕೇವಲ ಜನರಷ್ಟೇ ಆಜ್ಞರಿದ್ದರೆ ಹೇಗೋ ತಿದ್ದಬಹುದು. ಆದರೆ ಅವರ ಅಜ್ಞಾನದ ವಿಷಬಳ್ಳಿಗೆ ನೀರೆರೆಯುವಂತಹ ಇಂಥ ಗುರುಗಳು ಇರುವ ತನಕ ತಿದ್ದುವುದು ಬಹಳ ಕಷ್ಟಕರ. ಜಂಗಮನೋರ್ವ ಮರುನುಡಿದ. ಶರಣರೇ, ಇದರ ಮುಂದುವರೆದ ಭಾಗವನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.